ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು.
ಇದು ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಫ್ಯಾಮಿಲಿನೋ ಅಥವಾ ಮಕ್ಕಳೋ ಗೊತ್ತಿಲ್ಲ, ಕರ್ಕೊಂಡ್ ಬಂದು ಈ ನಿಯರೆಸ್ಟ್ ಇಲ್ಲಿ ಕೆರೆ ಇದೆ, ಸೊ ಇಲ್ಲಿ ಅವರನ್ನ ಮಲಗಿಸ್ಬಿಟ್ಟು ಹೋಗಿದ್ದಾರೆ.
ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು, ನಿನ್ನ ಮಣ್ಣಿನ ಕಣ್ಣನು.
ಇದು ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ಫ್ಯಾಮಿಲಿನೋ ಅಥವಾ ಮಕ್ಕಳೋ ಗೊತ್ತಿಲ್ಲ, ಕರ್ಕೊಂಡ್ ಬಂದು ಈ ನಿಯರೆಸ್ಟ್ ಇಲ್ಲಿ ಕೆರೆ ಇದೆ, ಸೊ ಇಲ್ಲಿ ಅವರನ್ನ ಮಲಗಿಸ್ಬಿಟ್ಟು ಹೋಗಿದ್ದಾರೆ. ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಯಾವ ಶತ್ರುಗಳಿಗೂ ಕೂಡ ಇಂಥ ಒಂದು ದುಸ್ಥಿತಿ ಬರಬಾರ್ದು ಅಂತ ಭಾವಿಸ್ತೀನಿ. ಸಾವು ಬದುಕಿನ ಮಧ್ಯೆನೆ ಹೋರಾಡ್ತಿದಾರೆ ಅವರು. ಅವರು ನಿಜವಾಗ್ಲೂ ಯಾರು ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟೋಗಿದಾರೋ ಅದು ಏನು ನಮಗೂ ಸರಿಯಾದ ಮಾಹಿತಿ ಇಲ್ಲ. ಸೊ ಹಂಗಾಗಿ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ ಮತ್ತೆ ಈ ವಿಡಿಯೋನ ಶೇರ್ ಮಾಡಿ. ತಾತ, ಯಜಮಾ ಮಕ್ಳಿದಾರ ನಿಮ್ಗೆ? ನೋಡ್ಕೊಳಲ್ವಾ? ಯಾಕೆ ನೋಡ್ಕೊಳಲ್ಲ?
ಏನ್ ಏನ್ ಹೆಸರು ಮಗಂದು?
ಇಲ್ಲೇ ನಿಯರ್ ಒಂದ್ ಕೆರೆ ಕೂಡ ಇದೆ ಪಕ್ಕದಲ್ಲಿ. ಈ ಕೆರೆ ಹತ್ರ ಒಂದು ಅಣ್ಣವ್ರ ಅಂಗಡಿ ನಡೆಸ್ತಾರೆ. ಈ ಅಂಗಡಿ ಹತ್ರ ಬಂದು ಇವ್ರನ್ನ ತಗೊಂಬಂದು ಕೂರ್ಸ್ಬಿಟ್ಟು ಹೋಗಿದ್ದಾರೆ.
ಹಂಗೂ ಒಂದ್ ವೇಳೆ ರೋಡ್ಗೆ ಏನಾದ್ರು ಬಿಡಬೇಕು ಅಂತ ಅನ್ಸಿದ್ರೆ ರೋಡಲ್ಲೆಲ್ಲೋ ಸಾಯಿಸೋ ಬದಲು ನೀವೇ ಮನೆಗಳಲ್ಲಿ ವಿಷ ಕೊಟ್ಟೆ ಸಾಯಿಸ್ಬಿಡಿ ಅಂತ ಹೇಳ್ತಾ ಇರ್ತೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಯಾವ ಶತ್ರುಗಳಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು ಅಂತ ಭಾವಿಸ್ತೀನಿ. ಹಾಗೆ ನಮ್ಮ ಇವತ್ತು ನಾನು sondekoppa ಗ್ರಾಮದಲ್ಲೇ ಇದ್ದೀನಿ. sondekoppa ಗ್ರಾಮದಲ್ಲಿ ಇಲ್ಲೊಂದು ಕೆರೆ ಇದೆ, ನೀವು ನೋಡ್ಬೋದು. ಕೆರೆ ಪಕ್ಕದಲ್ಲಿ ಒಂದು ಸ್ಮಶಾನ ಇದೆ. ಸ್ಮಶಾನ ಪಕ್ಕದಲ್ಲಿ ಒಂದು ಸಣ್ಣದಾಗಿ ಅಂಗಡಿ ನಡೆಸ್ತಾರೆ. ಅರವಿಂದ ಅರವಿಂದಪ್ಪ ಅಲ್ಲ, ಅರ್ವಿಶಪ್ಪ, ಅರ್ವಿಶ್ ಆ ಅರ್ವಿಶಪ್ಪ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ ನಡೆಸ್ತಾರೆ. ಸೊ ರಾತ್ರಿ ಒಂದ್ ಗಂಟೆ ಸಮಯದಲ್ಲಿ ಯಾರನ್ನೋ ಕರ್ಕೊಂಡ್ ಬಂದು ಇಲ್ಲಿ ಮಲಗಿಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ತುಂಬಾನೇ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ ಅಂತಾನೆ ಹೇಳ್ಬೋದು. ನೋಡಿ ಇಲ್ಲಿ ಎದ್ರೆ ಕುತ್ಕೊಳಕ್ಕಾಗಲ್ಲ, ಕುತ್ರೆ ಎದ್ದೇಳಕ್ಕಾಗಲ್ಲ. ಕಂಪ್ಲೀಟ್ ಕಾಲು ಕೈಗಳೆಲ್ಲ ಊದ್ಕೊಂಡ್ಬಿಟ್ಟೆ ಇವ್ರದ್ದು, ಊದ್ಕೊಂಡ್ಬಿಟ್ಟಿದೆ ಇವ್ರದ್ದು. ಸೊ ಇವತ್ತು ನಾನು sondekoppa ಕೆರೆ ಇದೆ, sondekoppa ಗ್ರಾಮನೇ ಇದು. ನಮ್ಮ sondekoppa ಗ್ರಾಮಸ್ಥರು ಅಣ್ಣವರು, ಆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ.
ಪುಟ್ಸ್ವಾಮಿ.
ಇವ್ರ ಬಗ್ಗೆ ಒಂದ್ ಎರಡು ಪರಿಚಯದ ಮಾತು ಹೇಳ್ಕೊಟ್ಬಿಡ್ತೀನಿ. ಇವ್ರು ಸಣ್ಣದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಹಣ್ಣು ಏನಾದ್ರೂ ಮಿಕ್ಕಿದ್ರೆ ಇಮಿಡಿಯೇಟ್ ಆಗಿ janasnehi ಆಶ್ರಮಕ್ಕೆ ತಂದು ಕೊಡ್ತಾರೆ.
ಕೊಡ್ತೀವಿ.
ಮೊದಲನೇದಾಗಿ ಧನ್ಯವಾದಗಳು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಈ ವ್ಯಕ್ತಿ ಯಾರಂತ ನಮ್ಗೆ ಗೊತ್ತಿಲ್ಲ.
ಸುಮಾರು ಒಂದು ಅರವತ್ತೈದು ವರ್ಷ.
ಕೈ ಕಾಲು ಏನು ಇಲ್ಲ, ಸೊಂಟ ಬಿದ್ದೋಗಿದೆ ಅನ್ಸುತ್ತೆ, ನಡೆಯಕ್ ಆಗೋದಿಲ್ಲ. ರಾತ್ರಿ ಒಂದ್ ಗಂಟೆಗೆ ತಗೊಂಬಂದು ಇಲ್ಲಿ ಪಕ್ಕದಲ್ಲಿ ಕೂರ್ಸ್ಬಿಟ್ಟು ಹೊರಟೋಗ್ಬಿಟ್ಟಿದ್ದಾರೆ. ಯಾರು ಏನು ಅಂತ ನಮಗೂ ಗೊತ್ತಿಲ್ಲ. ಸೊ ಅಣ್ಣ, ನಿಮ್ಗೆ ಹೆಂಗ್ ಗೊತ್ತಾಯ್ತು ಇದು?
ಬೆಳಿಗ್ಗೆ ಬಂದೆ ಅಂಗಡಿ ತೆಗೆಯೋದು
ಹಾ, ಅಂಗಡಿ ತೆಗೆಯೋಗ್ ನೋಡಿದ್ರಾ? ನೋಡಿ ವಿಚಾರಿಸಿದ್ರ ಅವ್ರನ್ನ?
ಜಾಸ್ತಿ ಒಂದು ಬಿಟ್ರಪ್ಪ ಮಂಡ್ಯಕ್ಕೆ ಹೋಗ್ಬೇಕು ಅಂದ್ರೆ ಕರ್ಕೊಂಬಂದ ಟೆಂಪಲಲ್ಲಿ ಬಿಟ್ಟು ಹೊರ್ಟೋದಲ್ಲ.
ಹಾ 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 ಯಾರು ಬಿಟ್ಟೋಗಿರೋದು ಅಂತ ಏನಾರು ಹೇಳ್ತಿದಾರ?
ಅಲ್ಲಿ ಎಲ್ಲಿ ನಾವು ನೋಡಿದ್ರಲ್ವಾ, ನೋಡಿದ್ದು ಹೇಳಕ್ ಹೋಗ್ಬಾರ್ದು.
ಹೌದೌದು. ಇಂಥವ್ರಿಗೆ ಏನ್ ಹೇಳ್ತೀರಾ? ಈ ಇಂಥ ಸಂಬಂಧಿಕರುಗಳಿಗೆ ಏನ್ ಹೇಳೋದ್ ನಾವು?
ಕಷ್ಟ, ಸಂಬಂಧಿಕರು ಯಾರು ಇಲ್ಲ ಅಂತ ಅಂದಾಗ ನಾಳೆ ದಿವಸ ಎಲ್ಲ ಉತ್ಪತ್ತಿ ಆಗಿರ್ತಾರೆ, ಅವ್ರ ತಲೆನೋವು ಬಂದಿರ್ತಾರೆ, ಏನ್ ಹೇಳ್ತಾರೆ.
ಹ್ಮ್ ಹ್ಮ್
ಅದರಿಂದ ಇವೆಲ್ಲ ಕಂಡೀಷನ್ ಇದ್ದಾಗಬೇಕು.
ನಿಮ್ ತಂದೆ ಹೆಸರೇನು? ಹೌದು, ತಂದೆ ತಂದೆ ಹೆಸರು, ನಿಮ್ ತಂದೆ ಹೆಸರು?
ಅದಕ್ಕೆ ಹೇಳಿದೆ ತಾತ, ನಾವು ಹೋಗಿ ಅಲ್ಲಿ ಕಳಿಸ್ತೀವಿ. ಫೋನು ಮಾಡಿದೆ ಬೆಳಿಗ್ಗೆಯಿಂದ, ನಿಮಗೂ ಮಾಡಿದೆ, ನಿಮ್ಮ ತಮ್ಮವ್ರಿಗೂ ಮಾಡಿದ್ದೆ, ಫೋನ್ ಎತ್ತಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ. ಏನಾಗುತ್ತೆ ಗೊತ್ತಾ ತಾತ, ನನ್ಗೇನಿಲ್ಲ, ಇವ್ನ ಕರ್ಕೊಂಡ್ ಹೋಗೋದು ಈಸಿ, ಕರ್ಕೊಂಡ್ ಹೋಗ್ಬಿಡ್ತೀನಿ.
ಹ್ಮ್ ಹ್ಮ್ ನಾಳೆ ಒಟ್ಟಾರೆ ಕಷ್ಟ
ಏನು ಸ್ಟೇಷನ್ ಏನಾನ ಮಾಹಿತಿ ಕೊಡದೆ ನಾನು ಕರ್ಕೊಂಡ್ ಹೋಗಿ ಏನಾನ ಹೆಚ್ಚು ಕಮ್ಮಿ ಆಗಿ ಡೆತ್ ಆದ್ರೆ ನಾಳೆ ಬರೋ ಸಮಸ್ಯೆ ನಿಮಗ್ ಗೊತ್ತಿಲ್ಲ, ಅದು ನನಗ್ ಮಾತ್ರ ಗೊತ್ತು.
ಗೊತ್ತು ಬಿಡಿ, ಅದೆಲ್ಲ ನಾವೆಲ್ಲ ಅನುಭವಿಸಿದ್ವಿ, ಅನುಭವಿಸಿ
ಹ್ಮ್ ಹ್ಮ್ ತಾತ, ಯಜಮಾ ಮಕ್ಳಿದಾರ ನಿಮ್ಗೆ?
ಒಬ್ಬನೇ ಸರ್, ಯಾರು ನೋಡಿದ್ರು
ನೋಡ್ಕೊಳಲ್ವಾ? ಯಾಕೆ ನೋಡ್ಕೊಳಲ್ಲ?
ಏನ್ ಏನ್ ಹೆಸರು ಮಗಂದು?
ಏನು ಓದು ಒಬ್ಬನೇ ಒಬ್ಬನೇ ಮಣ್ಣು ಕೆಲಸ ಮಾಡ್ಬೇಕು, ಕೂಲಿ ಕೆಲಸ ಮಾಡ್ಬೇಕು.
ಎಷ್ಟ್ ಜನ ಮಕ್ಳು? ಒಬ್ನೇ ಮಗ. ಏನ್ ಕೆಲಸ ಮಾಡ್ತಾನ ಮಗ? ಕೂಲಿ ಕೆಲಸ ಮಾಡ್ತಾನ. ಮದ್ವೆ ಆಗಿದ್ಯಾ ಮಗನ್ಗೆ?
ಇಲ್ಲ,
ಮದ್ವೆ ಆಗಿಲ್ಲ.
ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ಯಾರ ನಿಮ್ಮನ್ನ?
ಯಾರು? ನಾನು ನಾನೇ ಹೋಯ್ದ ಅತ್ಲಿಂದ ಬದ ಬಂದಲ್ಲ, ಟೆಂಪೋ ಬತ್ತಾಯ್ತು, ಕೈ ಅಡ್ಡ ಆಗ್ತದೆ. ಯಾವ ಊರು ಹೋಗ್ತೀರಿ? ಮಂಡ್ಯ ಹೋಗ್ತೀನಿ ನಾನು. ನಾನು ಬರ್ತೀನಿ, ಕರ್ಕೊಂಡು ಹೋಗಿ, ಕಾಸು ಕೊಡ್ತೀನಿ, ಕರ್ಕೊಂಡು ಹೋಗಿ.
ಆ ಸ್ನೇಹಿತರೆ, ನೀವು ನೋಡ್ಬೋದು, ಇವ್ರ ಕಣ್ಣುಗಳನ್ನ ನೋಡ್ಕೊಳ್ಳಿ, ಆಮೇಲೆ ಇವ್ರ ಕೈಗಳನ್ನ ನೋಡ್ಕೊಳ್ಳಿ, ನೋಡಿ ನೋಡ್ಕೊಳ್ಳಿ.
ಎಲ್ಲ ಎಲ್ಲ ನೋಡ್ಕೊಂಬ.
ಯಾಕಂದ್ರೆ ಈ ವಿಚಾರಗಳು ತಿಳಿದಿರ್ಲಿ ನಿಮ್ಗೆ.
ಕಾಲು
ಕಾಲ್ ತೆಗಿ ತೆಗಿ ತೆಗಿ, ಏನಾಗಲ್ಲ.
ನೋಡಿ ನೋಡಿ, ಇದು ಕಂಪ್ಲೀಟ್ ಆಗಿ ಎಲ್ಲ ಊದ್ಕೊಂಡ್ಬಿಟ್ಟಿದೆ, ಕಾಲು ಕೈ ಎಲ್ಲ. ಎದ್ದು ಓಡಾಡಕ್ಕಾಗೋ ಪರಿಸ್ಥಿತಿಲಿಲ್ಲ. sondekoppa ಗ್ರಾಮ ನಮ್ದು. ಈ ಈ ಗ್ರಾಮದಲ್ಲೇ ನಮ್ಮ ashrama ಇರೋದು. ಇಲ್ಲೇ ನಿಯರ್ ಒಂದ್ ಕೆರೆ ಕೂಡ ಇದೆ ಪಕ್ಕದಲ್ಲಿ. ಈ ಕೆರೆ ಹತ್ರ ಒಂದು ಅಣ್ಣವ್ರ ಅಂಗಡಿ ನಡೆಸ್ತಾರೆ. ಈ ಅಂಗಡಿ ಹತ್ರ ಬಂದು ಇವ್ರನ್ನ ತಗೊಂಬಂದ್ ಕೂರ್ಸ್ಬಿಟ್ಟು ಹೋಗಿದ್ದಾರೆ. ಯಾರು ಕೂರ್ಸಿದಾರೆ ಏನು ಅನ್ನೋದು ಸರಿಯಾದ ಮಾಹಿತಿ ಇಲ್ಲ. ತಾತ, ನಮ್ಮ ಆಶ್ರಮಕ್ಕೆ ಬರ್ತೀಯ, ಹೋಗೋಣ?
ಆಯ್ತು ಆಯಿತು.
ಹಾ, ಎಷ್ಟೊತ್ತಿಗೆ ಬಂದೆ ರಾತ್ರಿ ಇಲ್ಲಿ?
ನನಗೆ ಟೈಮಿಂಗ್ ಹನ್ನೆರಡುವರೆ.
ಹನ್ನೆರಡುವರೆ ಒಂದ್ ಗಂಟೆ.
ಇಲ್ಲ ಸರ್, ಹನ್ನೆರಡುವರೆಯಲ್ಲಿ ಯಾರೂ ಇರ್ಲಿಲ್ಲ ಇಲ್ಲಿ.
ಹಾ
ಒಂದು ಗಂಟೆ ಮೇಲ್ಪಟ್ಟೆ ತಂದ್ಬಿಟ್ಟಿರೋದು.
ಹಾ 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 ಒಂದ್ ಗಂಟೆ ಮೇಲೆ.
ನಾವು
ತಾತ, ಆಶ್ರಮದಲ್ಲಿ ಖುಷಿಯಿಂದ ಇರ್ತೀರಾ? ಆಗುತ್ತಾ? ನಾವ್ ಹೆಲ್ಪ್ ಮಾಡ್ತೀವಿ, ನಾವು ಲೆಟರ್ ಏನಿದೆ
ಏನು
ಆಯ್ತು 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 ಆಯ್ತು.
ಕೊಡ್ತೀವಿ ನಾವು. ನೀವು ಆಶ್ರಮದಲ್ಲಿ ಇರ್ತೀವಿ, ನಿಮ್ಮ ಆಸೆ ಇತ್ತು ಅಂದ್ರೆ ಇದ್ ಮಾಡ್ತೀವಿ ನಾವು.
ಸ್ನೇಹಿತರೆ ನೋಡಿ, ಇಲ್ಲಿ ಸಾಕಷ್ಟು ಜನ ಗ್ರಾಮಸ್ಥರು, ಅಂದ್ರೆ sondekoppa ಗ್ರಾಮಸ್ಥರು ಸಾಕಷ್ಟು ಜನ ಬಂದು ಇದ್ರ ಬಗ್ಗೆ ಮಾಹಿತಿ ತಿಳಿಸಿದ್ರು. ಹಾಗೆ ವಿಶೇಷವಾಗಿ ಅಣ್ಣವರು ಬಂದು ಒಂದ್ ಎರಡ್ ಸತಿ ಆಶ್ರಮಕ್ಕೆ ಬಂದು ಮಾಹಿತಿ ತಿಳಿಸಿ ಆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಪೊಲೀಸವ್ರನ್ನು ಕೂಡ ಕರೆಸಿದ್ದಾರೆ. ನೋಡಿ, ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. ಆ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಈ ತರ ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದಾಗ ಅವ್ರಿಗೆ ನಮ್ ಕೈಲಿ ಸಹಾಯ ಮಾಡಕ್ ಆಗಿಲ್ಲ ಆದ್ರೂ ಯಾರಾದ್ರೂ ಸಹಾಯ ಮಾಡೋರ್ನ ಕರೆದು ಸಹಾಯ ಮಾಡಿಸ್ಬೋದು ನಾವು. ಈಗ ನಮ್ಮೊಂದು ashrama ಇರೋದ್ರಿಂದ ಅವ್ರನ್ನ ನಾವ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದೀವಿ. ಇವ್ರ ಬಗ್ಗೆ ಏನ್ ಹೇಳ್ತೀರಾ ಅಣ್ಣ?
ಒಳ್ಳೇದು ಮಾಡಲಿ ಸಾಕು ನೋಡಿ, ಆಯುಷ್ಯದ ತಕ್ಕ ಅನಾದಿ ಇದು.
ಹ್ಮ್ ಹೌದು ಹೌದು. ಈಗ sondekoppa ಗ್ರಾಮದಲ್ಲಿ ಈ ತರ ashrama ಇರೋದ್ರಿಂದ ಎಷ್ಟು ಅನುಕೂಲ ಆಗ್ತಾ ಇದೆ, ಎಷ್ಟು ಅನುಕೂಲ ಆಗ್ತಾ ಇದೆ ಈ ತರ ಎಷ್ಟೋ ಜನ.
ಇಲ್ಲ ಇಲ್ವಾ, ನಾವೆಲ್ಲ ಸಹಾಯ ಮಾಡೇ ಮಾಡ್ತೀವಿ,
thank you thank you. ಈಗ ಹಣ್ಣು ಹಂಪ್ಲೆಲ್ಲ ಕಳಿಸ್ಕೊಡ್ತೀರಾ, ದೇವ್ರು ಒಳ್ಳೇದ್ ಮಾಡ್ಲಿ.
ಕೊಡ್ತೀವಿ. ಒಂದ್ಸಲಿ ಅವರೆಕಾಯಿ ಹುಳ್ಳಿಕಾಯಿ ಎಲ್ಲ ನಿಂತೋಗಿತ್ತು, ಹಾಕಿ ಜನಕ್ಕೆ ಅಂತ ತಂದ್ಕೊಟ್ಟಿದ್ದೀವಿ.
ಹೌದು ಹೌದು ಹೌದು, ಧನ್ಯವಾದ ಧನ್ಯವಾದ ಧನ್ಯವಾದ.
ಎಲ್ಲ ಕೊಟ್ಟಿದ್ದೀವಿ, ಈಗಲೂ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ನಿಮ್ಗೂ ಒಳ್ಳೇದಾಗ್ಲಿ ಮಾಡಿ.
ಹಾಂ,
ಅವರು ಯಾರು ಏನು ಅಂತ ನಮಗ್ ಗೊತ್ತಿಲ್ಲ, ತುಂಬಾ ಬೇಜಾರಾಗುತ್ತೆ ನಿಜವಾಗ್ಲೂ ಹೇಳ್ತಾ ಇದೀನಲ್ಲ. ಇಷ್ಟು ದೂರ ಅವ್ರಿಗೆ ಬರೋದಕ್ಕಂತೂ ಸಾಧ್ಯ ಇಲ್ಲ. ಅವ್ರಿಗೆ ಎದ್ದು ಬಸ್ಸಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ ನೋಡಿ. ಬೆಳಿಗ್ಗೆನೆ ಅವ್ರಿಗೆ ಎದ್ದೇಳಕ್ಕೂ ಆಗಲ್ಲ, ಓಡಾಡಕ್ಕೂ ಆಗಲ್ಲ, ಇನ್ನೊಂದ್ ಗಾಡಿ ಕೂತ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅವ್ರಾಗ ಅವ್ರೆ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ನಾನ್ ಕೂಡ ನಂಬಲ್ಲ. ನೀವು ನಂಬ್ತೀರಾ?
ಇಲ್ಲ, ಭಗವಂತನ ಸತ್ವಾಗೂ ನಂಬಲ್ಲ ನನಗೆ. ಆದಾದ್ಮೇಲೆ ಇವಾಗ ನೋಡಿ ನಿಮಗೆಲ್ಲ ನಂಬರ್ ಇಸ್ಕೊಂಡಿದ್ದೆ
ಹಾ
ನೋಡಿ, ನಿಮ್ಮ ತಮ್ಮವ್ರದ್ದು ನಿಮ್ದೆಲ್ಲ ಫೋನು ರೀಚ್ ಮಾಡಲಿಲ್ಲ, ಏನೋ ಪೂಜೆ ಗೀಜೆ ಮಾಡ್ತಾವ್ರೆ, ಸ್ನಾನ ಮಾಡ್ತಾವ್ರೆ ಅಂತೇಳಿ.
ಹಾ ಹಾ ನಂಬರ್ ಇದೆ. ಓಕೆ,
ಆಮೇಲೆ ನಾನು ಇವ್ರ ಜೊತೆಲಿ ಬಂದೆ. ಆಮೇಲೆ ನೀವು ಇನ್ನೂ ಪೂಜೆ ಕುಂತವ್ರೆ ಅಂದರು, ಆ ಡಿಸ್ಟರ್ಬ್ ಮಾಡೋದು ಬೇಡ, ಆಮೇಲೆ ಆಮೇಲೆ ಹಿಂಗೆ ಹೊಯ್ಸಳದವ್ರಿಗೆ ಹೇಳಿ ಅಂದರು ನಿಮ್ಮ ಅಮ್ಮ ಯಜಮಾನ.
ಖಂಡಿತ ಅಣ್ಣ, ಖಂಡಿತ. ತುಂಬಾ ಒಳ್ಳೆ ಕೆಲಸ ಮಾಡಿದ್ರ, ದೇವ್ರು ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ ನಮಸ್ಕಾರ. ಮುಖ್ಯವಾಗಿ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾರೇ ಈ ಕಡೆ ಭಾಗದಲ್ಲಿ ಯಾರೇ ಅನಾಥರು ಕಂಡು ಬಂದ್ರು ಇಮಿಡಿಯೇಟ್ ಆಗಿ ಸ್ಪಂದಿಸ್ತಾರೆ, ಕರ್ಕೊಂಡ್ಬಂದು ಲೆಟರ್ ಮಾಡ್ಕೊಡ್ತಾರೆ.
ಇಲ್ಲ ಇಲ್ಲ ಕಣವ,
ತಾತ ನಿಜ ಹೇಳು, ಯಾರು ಬಿಟ್ಟೋದ್ರು ನಿನ್ನ?
ಯಾರು ಇಲ್ಲ, ಮಕ್ಕಳು ಇಲ್ಲ, ಯಾರು ಇಲ್ಲ, ಸತ್ವಾಗಲೂ ಹೇಳ್ತೀನಿ, ಯಾರು ಇಲ್ಲ.
ಮಕ್ಕಳ?
ಒಟ್ಟಿನಲ್ಲಿ ಗಾಡಿ ತಂದು ನಿಲ್ಲಿಸಿ ಇಬ್ಬರು ನಾನು ಕೆಳಕ್ಕೆ ಮಾಡಿಸಿ ಬತ್ತಿ ನೀರು ಅಂತ ಹೇಳಿದ್ರು. ಯಾರು ಇಲ್ಲ, ಯಾವ ದೇವರ ಮೇಲೆ ಸತ್ಯ ಮಾಡಿ ಮಾಡ್ತೀನಿ.
ಹೇಳಿ ಮೇಲೆ ಎದ್ದೇಳಿ, ಆಗುತ್ತಾ? ಹಾಂ ನಿಧಾನ ಕೆಲ್ಸನೇನಪ್ಪ. ಬನ್ನಿ ಅಣ್ಣ ಈ ಕಡೆ. ಹ್ಞೂ ಕಂಪ್ಲೀಟ್ ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ ಅವರು, ಕಂಪ್ಲೀಟ್ ಸೀರಿಯಸ್ ಕಂಡೀಷನ್. ಹ್ಞೂ
ಅಣ್ಣ ಚೇರ್ ಹೇಳ್ಕೊ ಈ ಕಡೆ.
ಚೇರ್ ಎತ್ಕೊಂಡ್ಬಿಟ್ರಿ
ಚೇರ್ ಹೇಳ್ಕೊಳ್ಳ.
ಎಲ್ಲ. ಒಂದು ನಿಮಿಷ ಒಂದು ನಿಮಿಷ, ಒಬ್ಬರೇ ಒಬ್ಬರೇ ಆಗಲ್ಲ, ಇರೋಣ ಇರೋಣ.
ಅಣ್ಣ ಬರ್ತಾರೆ.
ಬಿಡ್ರಿ ಹಂಗೆ ಸರ್, ಗುಂಡಿಗೆ ಹಾಕ್ಬಿಟ್ರೆ ನಾವು
ಹಾ, ಉಂಡಿಗೆ ಹಾಕ್ಬಾರ್ದಾ? ಯಾಕೆ ಕಾಸು? ದುಡ್ಡೇನಕ್ಕೆ? ದುಡ್ಡಿಂದ ನೆಮ್ಮದಿ ಸಿಗಲ್ಲ. ಏ ಕಿಲಾಡಿ ತಾತ ಕೊಡೋ ನೋಡಿಲ್ಲ,
ಅದಕ್ಕೆ ಐದು ನಿಮಿಷ ಅಂತ ಹೇಳ್ತಿರೋದು ಅವ್ರು.
ಕಿಲಾಡಿ ತಾತ ದುಡ್ಡಲ್ಲಿ ಮಾಡ ಕೊಡ್ತೀನಿ, ನಿಂಗೆ ಕೊಡ್ತೀನಿ ತಾತ.
ಕೊಡ್ತೀನಿ ಕೊಡ್ತೀನಿ ಬಿಡಿ ನೀನು ನೀನು
ಹಾ, ಓ ಅಲ್ಲಿ ಬೇರೆ ಮಡಗಿದ್ಯಾ? ನೋಡೋಣ ಇಲ್ಲಿ, ನಿಮ್ಗೆ ಯಾರೋ ಈ ಐಡಿಯಾ ಇದೆಯಾ ನಿಮ್ಗೆ? ನೋಡ್ರಿ ಇಲ್ಲಿ ಬಂದು ನೋಡ್ರಿ ತಾತ ಕಿಲಾಡಿ ತಾತ. ಹಾ, ಐಡಿಯಾನೇ ಇರ್ಲಿಲ್ವಲ್ಲ ನನಗೆ. ಹಾ ಆಯ್ತು ಬಿಡಿ ತಾತ. ಇನ್ನೆ ಇನ್ನೆಲ್ ಮಡಗಿದ್ಯಾ?
ಕೊಟ್ಟ ಬಿಟ್ಟ ಬಿಟ್ಟ ಬಿಟ್ಟ
ಹಾ, ಎಷ್ಟಾಯ್ತು ಟೋಟಲ್? ಏಳ್ನೂರು ರೂಪಾಯಿ ಕೊಡಿಲಿ.
ಎಂಟುನೂರು ರೂಪಾಯಿ
ಆಯ್ತು, ಎಂಟ್ನೂರ ಕೊಡ್ತೀನಿ ಕೊಡೋ ನಿನ್ಗೆ.
ತಾಳಿ ಸರ್, ಇಲ್ಲ ಇಲ್ಲ ಇಲ್ಲ
ಹಾ, ಎಂಟ್ನೂರು ರೂಪಾಯಿ ಐತೆ.
ಎಂಟು.
ಹಾ, ಎಂಟ್ನೂರ ಐವತ್ತು, ಸಾವಿರ ರೂಪಾಯಿ ಕೊಡ್ತೀನಿ ಸರಿನಾ? ನನ್ ನೂರ ಐವತ್ತು. ಬಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಯಾಕೆಂದ್ರೆ ಮಾನವೀಯತೆ ಇರೋಂಥವ್ರು ಖಂಡಿತ ಶೇರ್ ಮಾಡ್ತಾರೆ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಆ ಏನಂತ ಹೇಳಿದ್ರೆ ಇವ್ರನ್ನ ಮಕ್ಕಳೇ ಕರ್ಕೊಂಡ್ ಬಂದು ಒಂದು ನಿರ್ಜನ ಅಂದ್ರೆ ಈಗ ಇಲ್ಲಿ sondekoppa ಕೆರೆ ಹತ್ರ ಬಿಟ್ಟೋಗಿರೋದು. ಸೊ ಬಹಳ ಬೇಜಾರಾಗುತ್ತೆ ನಿಜವಾಗ್ಲೂ. ಇದನ್ನೆಲ್ಲ ಏನ್ ಹೇಳ್ಬೇಕು, ಯಾವ ತರ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಕೊನೆ ಗಳಿಗೆಲ್ಲಿ ಇದಾರೆ ಅವರು. ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದಾರೆ. ನೀವು ಕೈ ಕಾಲುಗಳನ್ನ ನೋಡಿದ್ರೆ ಸ್ವಲ್ಪ ಗಮನಿಸಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ನಿಜವಾಗ್ಲೂ ಯಾವ ಶತ್ರುಗಳಿಗೂ ಬರಬಾರ್ದಿಂತ ಒಂದು ದುರ್ಸ್ಥಿತಿ. ನಿಜವಾಗ್ಲೂ ಆ ತಂದೆ ತಾಯಿದಿರು ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ಬಟ್ ಕೊನೆಗಾಲದಲ್ಲಿ ಮಕ್ಕಳು ತಗೊಬಂದು ಒಂದ್ ಬಸ್ ಸ್ಟಾಪ್ ಅಲ್ಲೋ ಯಾವ್ದಾದ್ರು ಕೆರೆ ಹತ್ರನೋ ಅಥವಾ ರೋಡ್ಗಳಲ್ಲೋ ಬಿಟ್ಟು ಹೋಗ್ತಾ ಇದಾರಲ್ಲ, ಇದು ಬಹಳ ಬೇಜಾರಾಗುತ್ತೆ. ಪ್ರತಿ ಸತಿನೂ ನಾವು ಬೈಯಕ್ ಆಗಲ್ಲ, ಯಾಕಂದ್ರೆ ನಮಗೂ ಒಂದ್ ಮನುಷ್ಯತ್ವ ಮಾನವೀಯತೆ ಇರೋದ್ರಿಂದ ಅರ್ಥ ಮಾಡ್ಕೋಬೇಕು ಜನ. ಸತ್ತಾಗ ಹೊತ್ಕೊಂಡೋಗೋದೇನು ಇಲ್ಲ, ಬದುಕಿದ್ದಾಗ ಒಂದಷ್ಟು ಅನ್ನ ಕೊಡ್ಬೇಕು, ನೀರ್ ಕೊಡ್ಬೇಕು, ಸೂರ್ ಕೊಡ್ಬೇಕು ಅವ್ರಿಗೆ. ಸೊ ಇವಾಗ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಒಂದಿನ ಇರ್ತಾರೋ ಎರಡು ದಿನ ಇರ್ತಾರೋ ಗೊತ್ತಿಲ್ಲ. ಬಟ್ ಇಂಥ ಒಂದ್ ಸ್ಥಿತಿಲಿ ತಗೊಬಂದು ಯಾವ್ದೋ ಒಂದು ಗೊತ್ತಿದಿರೋ ಊರಲ್ಲಿ ಬಿಟ್ಟೋಗ್ತೀರಾ ಅಂದ್ರೆ ನೀವು ಮನುಷ್ಯರಾಗಿರೋದಕ್ಕಂತೂ ಸಾಧ್ಯ ಇಲ್ಲ. ನೀವೆಲ್ಲ ಮೋಸ್ಟ್ಲಿ ಮನುಷ್ಯರಿಗೆ ಹುಟ್ಟಿರಲ್ಲ ಅನ್ಸುತ್ತೆ ನನ್ಗನ್ಸಿರೋ ಪ್ರಕಾರ. ಸೊ ಇದನ್ನ ಯಾರಾದ್ರೂ ತಪ್ಪಾಗಿ ಭಾವಿಸೋದಾದ್ರೆ ನಾನೇನು ಬೇಜಾರ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಈ ತರ ದುರ್ಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಒಂದೇ ಒಂದ್ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಸಾಕಷ್ಟು ಬಾರಿ ತಂದೆ ತಾಯಿದಿರ್ನ ತಗೊಬಂದು ರೋಡ್ಗೆ ಬಿಡಬೇಡಿ. ಹಂಗೂ ಒಂದ್ ವೇಳೆ ರೋಡ್ಗೆ ಏನಾದ್ರೂ ಬಿಡ್ಬೇಕು ಅಂತ ಅನ್ಸಿದ್ರೆ ರೋಡಲ್ಲೆಲ್ಲೋ ಸಾಯಿಸೋ ಬದಲು ನೀವೇ ಮನೆಗಳಲ್ಲಿ ವಿಷ ಕೊಟ್ಟೆ ಸಾಯಿಸ್ಬಿಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದ್ರೆ ಇದು ತಪ್ಪು ಮಾಹಿತಿ ಇದ್ರೂ ಕೂಡ ಬಟ್ ನನಗನ್ಸುತ್ತೆ ಆತರ. ಯಾಕಂದ್ರೆ ಇವರೆಲ್ಲ ನರಳೆ ನರಳಿ ರಸ್ತೆ ರಸ್ತೆಯಲ್ಲಿ ಸಾಯೋ ಬದಲು ನಿಮ್ ಕೈಯಾರೆ ಸಾಯೋದೇ ಬೆಟರ್ ಅಲ್ವಾ? ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮಾನವೀಯತೆ ದೃಷ್ಟಿಯಿಂದ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಇವತ್ತು ನಿರಾಶ್ರಿತರ ಆಶ್ರಮಗಳು ಇದಾವೆ ಅನ್ನೋ ಕಾರಣಕ್ಕೆ ನೀವು ತಗೊಂಡ್ ಬಂದು ಎಲ್ಲಂದ್ರಲ್ಲಿ ಬಿಸಾಕ್ ಹೋಗ್ತಾ ಇದ್ದೀರಾ. ಕಸಕ್ಕಿಂತ ಕಡೆಯಾಗಿ ತಂದೆ ತಾಯಿನ ನೋಡ್ತಾ ಇದ್ದೀರಾ. ನಿಮ್ಗಂತೂ ದೇವ್ರು ಒಳ್ಳೇದ್ ಮಾಡಲ್ಲ.
ಆ ತಾತ ಸ್ನಾನ ಮಾಡಿ ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ ನನ್ಗಂತೂ. ಆ ಯಪ್ಪನ ಪರಿಸ್ಥಿತಿ, ಅಯ್ಯೋ, ಸರಿಯಾದ ಊಟ ಇಲ್ಲ, ಸರಿಯಾಗಿ ಮಲ್ಗೋದಕ್ಕೆ ಜಾಗ ಇಲ್ಲ, ಬಟ್ಟೆ ಇಲ್ಲ, ಒಂದ್ ಹೆಜ್ಜೆ ಮುಂದೆ ಇಡೋದಕ್ಕೂ ಸಾಧ್ಯ ಇಲ್ಲ ಆಯ್ತಾ. ಏನ್ ಮನೆಗಳಲ್ಲಿ ಏನ್ ಚಿನ್ನ ಕೇಳ್ತಾರ, ವಜ್ರ ಕೇಳ್ತಾರ, ಏನ್ ಕೇಳ್ತಾರ್ರಿ? ಒಂದೊತ್ತು ಊಟ ಅಷ್ಟೇ, ಅದು ಕೊನೆಗಳಿಗೆಲಿ. ಆ ತಾತ ಊರ್ ಹೋಯ್ತೀಯ ಕಳ್ಸಿದ್ರೆ?
ಇಲ್ಲ ಇಲ್ಲ, ಇವಾಗ ಕಾಲೆಲ್ಲ ಬರ್ತದೆ, ನೋವು ಹೇಳ್ಬೇಕಂತ.
ಊರ್ಗ್ ಹೋಗಲ್ವಾ? ಯಾಕೆ ಹೋಗಲ್ಲ? ಕಾಲ್ ನೋವು ಕಮ್ಮಿ ಆದ್ಮೇಲೆ ಹೋಯ್ತೀಯಾ?
ಹಾಂ, ಆಗ ಮೇಲೆ ನೋಡಲ್ಲ.
ಹಾ, ಆಗೋದ್ಮೇಲೆ ನೋಡೋಣ ಅಂತನಾ?
ಹೋದ್ರೆ ಹೋಗ್ತೀನಿ, ಹೋಗೋದಿಲ್ಲ.
ಯಾಕೆ?
ಹೋದರೆ ಒಂದು ದಿವಸನೇ ಎರಡು ದಿವಸ ಐದು ಬರ್ತೀನಿ.
ಹೌದಾ? ಯಾರಿದಾರ ಊರಲ್ಲಿ?
ಯಾರು ನಿಮ್ಮಂಥ ಫ್ರೆಂಡ್ಗಳು ಇರ್ತಾರೆ ಮಾತಾಡಿದ್ರೆ.
ಫ್ರೆಂಡ್ಗಳು, ಮಕ್ಳು? ಮಕ್ಳು
ಮಕ್ಕಳು ಮಕ್ಕಳ ಜೊತೆ ಏನು ಬೇಡ ಬಿಡೋಣ.
ಏ ಹೇಳಿ ಇರ್ಲಿ,
ನಾನು ಅಲ್ಲೇ ಇಲ್ಲ ಅಣ್ಣ, ನಾನು
ನಮ್ ನಿಜ ಹೇಳ್ಬೇಕು, ನೀವು ಸುಳ್ಳು ಹೇಳ್ತಿದ್ದೀರಾ.
ಯಾವ ನಿಜ ನಿಜ ಸತ್ಯವಾಗ್ಲೂ ಇಲ್ಲ.
ಹಾ, ಮಕ್ಳು ನೋಡ್ಕೊಳಲ್ಲ.
ಮಕ್ಕಳು ಮಕ್ಕಳು ನೋಡ್ಕೊಳ್ಳೋಂಗಿದ್ರೆ ನಾನು ಯಾಕೆ ಹಿಂಗೆ ಇರ್ಬೇಕು?
ಹಾ, ಹ್ಮ್, ಏನ್ ಹೇಳ್ತೀರಾ ನಿಮ್ ಮಕ್ಳಿಗೆ?
ಏನು ಹೇಳೋಣ, ಏನು ಹೇಳ ಅಲ್ಲಿ ಹೇಳಕ್ಕೆ?
ಏನಾದ್ರೂ ಒಂದು ಹೇಳಿ, ಅರ್ಥ ಆಗ್ಬೇಕು ಅವ್ರಿಗೆ. ನಿಮ್ಮಂಗೆ ಎಲ್ಲ ತಂತಂದ್ ಹಿಂಗ್ ಬಿಟ್ಟೋದ್ರೆ ಯಾರು ನೋಡ್ಕಂತಾರೆ? ಎಂತ
ಅಯ್ಯೋ ಬಿಡಿ,
ಎಷ್ಟ್ ಜನ ಹೆಣ್ಮಕ್ಳು? ಎಷ್ಟ್ ಜನ
ಹೆಣ್ಮಕ್ಳು ಇಲ್ಲ, ಏನಿಲ್ಲ, ಒಬ್ಬನೇ
ಗಂಡ್ಮಕ್ಳು? ಮಕ್ಳಿದಾರೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೆ ಅವ್ರಿಗೆ. ಮಕ್ಳಿದಾರೆ ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗ್ತೈತೆ, ಅರ್ಥ ಮಾಡ್ಕೊಳ್ಳಿ ಇನ್ನೆಷ್ಟು ಅವ್ರು ನೊಂದಿರ್ಬೇಕು ಅಂತ. ಮಕ್ಳ ಸುದ್ದಿ ಏನಕ್ಕೆ, ಫ್ರೆಂಡ್ಸ್ ಇದ್ರೆ ಅವ್ರ ಅವ್ರ ಬಗ್ಗೆ ಬೇಕಾದ್ರೆ ಅವ್ರ ಮನೆಗೆ ಹೋಯ್ತೀನಿ ಅಂತಾರ ಅವ್ರು. ಹ್ಮ್,
ಇಲ್ಲ ಸರ್,
ಏನಿಲ್ವಾ? ಏನ್ ಕೆಲಸ ಮಾಡ್ತಿದ್ರಿ?
ಗಾಡಿ ಕೆಲಸ ಮಾಡ್ತೀನಿ.
ಗಾರೆ ಕೆಲಸ ಮಾಡ್ತಾ ಇದ್ರಿ.